Hi friends, welcome to my channel. ಬರೀ ಇವತ್ತು ನಾನು ಬೆಳಗ್ಗೆಯಿಂದನ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೇನಿ. ಇವತ್ತಿನ ವಿಶೇಷ ಏನೈತೆ ಅನ್ನೋದು ನೋಡೋಣಂತ. ಪ್ಲೀಸ್ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಯಾರಿನ್ನೂ ನನ್ನ ಚಾನಲ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಬರೀ ಇವತ್ತಿನ ವಿಡಿಯೋ ಏನೇನಾಗುತ್ತೆ ನೋಡೋಣಂತ. ಈಗ ನಾನು ಆಲೂ ಪರೋಟ ಮಾಡತ್ತೇನೆ ರೀ, ನಿಮ್ಮ ಜೋಡಿ ಶೇರ್ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣ ಬರ್ರಿ ಹೆಂಗೆ ಮಾಡೋದು ಅಂಥೇಳಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾರಿ ಸಖತ್ತಾಗಿರುತ್ತೆ.
ಈಗ ನೋಡಿರಿ, ಮೊದ್ಲು ನಾನಿಲ್ಲಿ ಕುಕ್ಕರಿಗೆ ಆಲೂಗಡ್ಡೆ ಎರಡು ಹೋಳು ಮಾಡಿ ಹಾಕ್ಕೊಳಕತ್ತೀನಿ. ಅಂದ್ರೆ ಜಲ್ದಿನ ಕುದೀತಾವೆ ನೋಡಿರಿ. ನೀರು ಹಾಕ್ಕೊಳತ್ತೇನೆ ನಾನೀಗ. ಆ ಆಲೂಗಡ್ಡೆ ಅಷ್ಟು ಮುಳುಗೋ ಮಟನೂ ನೀರು ಹಾಕೋಬೇಕು ನೋಡಿರಿ. ಕುಕ್ಕರ್ ಬಾಯಿ ಮುಚ್ಚಾತೇನೆ. ಅದು ಹೊಸ ಕುಕ್ಕರ್ ಅಲ್ರಿ, ಅದಕ್ಕೆ ಒಂದು ಸ್ವಲ್ಪ ಟೈಟ್ ಆಗೈತದು. ಒಂದು ವಿಜಿಲ್ ಹೊಡೆಸ್ಕೊಂಡೇನೆ ನೋಡಿರಿ ನಾನು. ಇಲ್ಲಿಗ ಮಸಾಲೆ ಮಾಡೋಕ್ಕೆ ನಮ್ಮ ಗಿಡದಂದು ಕರಿಬೇವು ಹರ್ಕೊಳಕ್ಕೆ ಬಂದೇನೆ ನೋಡಿರಿ. ನೋಡಿರಿ, ಫ್ರೆಶ್ ಆಗಿರೋ ಕರಿಬೇವು ಹರ್ಕೊಂಡೇನಿ. ಇಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಶುಂಠಿ ತೊಗೊಂಡೇನೆ ನೋಡಿರಿ, ಅರ್ಧ ಲಿಂಬೆಹಣ್ಣಷ್ಟು ಗಾತ್ರದ್ದು. ಒಂದು ಏಳು ಎಂಟು ಮೆಣ್ಸಿನ್ಕಾಯಿ ತೊಗೊಂಡೇನಿ, ಹಸಿರು ಮೆಣ್ಸಿನ್ಕಾಯಿ. ಮತ್ತು ಕೊತ್ತಂಬರಿ ಹಾಕ್ಕೊಂಡೇನಿ ನೋಡಿರಿ. ಕೊತ್ತಂಬರಿ ಹಾಕ್ಕೊಂಡಿಂದ ಕರಿಬೇವು ಮತ್ತು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡೇನಿ ನೋಡಿರಿ. ಬೆಳ್ಳುಳ್ಳಿ ಒಂದೆರಡು ಮೂರು ನೋಡಿರಿ. ಮಿಕ್ಸಿ ಮಾಡ್ಕೊಳತ್ತೇನೆ ಈಗ. ಜಾಸ್ತಿ ನುಣ್ಣಗೂ ಇರಬಾರ್ದು, ಜಾಸ್ತಿ ತರಿ ತರಿಯಾಗೂ ಇರಬಾರ್ದು, ಎರಡು ಮಧ್ಯೆ ಇರ್ಬೇಕು ನೋಡಿರಿ. ನೋಡಿರಿ, ನಾನಿಲ್ಲೇ ಮೈದಾ ಹಿಟ್ಟು ತೊಗೊಂಡೇನಿ. ಅದನ್ನು ಹೋಳ್ಗೆ ಮಾಡ್ತೇವಲ್ರಿ, ಆ ಹಿಟ್ಟಿನ ಥರ ನಾದ್ಕೋಬೇಕು. ನೀವು ಮೈದಾ ಹಿಟ್ಟು ಇಲ್ದಿರ ಗೋಧಿ ಹಿಟ್ಟಾದರೂ ಯೂಸ್ ಮಾಡ್ಬೋದು. ಅದಕ್ಕೆ ಒಂಚೂರು ಉಪ್ಪು ಹಾಕಿ ನಾದ್ಕೊಳತ್ತೇನೆ ನೋಡಿರಿ. ನೋಡಿರಿ, ಈ ಥರ ಅದಕ್ಕೆ ನಾದ್ಕೋಬೇಕು ನೋಡಿರಿ. ಅವ ಮೂರು ಎಲ್ಲ ಅಲ್ಲಿಟ್ಟು ಬಂದೇನಿ. ಆಲೂಗಡ್ಡೆ ಕುದಿಯಾತಾವ, ಹಿಟ್ಟು ನಾದೈತಿ, ಮಸಾಲೆನೂ ಆಗೈತಿ. ಈಗ ನನ್ನ ಮಗಗೆ ಜಳಕ ಮಾಡ್ಸಾತೇನೆ ನೋಡಿರಿ. ನೋಡಿರಿ ಯಾವ ಥರ ಬರ್ತಾನೆ. ಜಳಕ ಅಂದ ಕೂಡ್ಲೇನ ಭಾಳ ಖುಷಿ ಆಗುತ್ತೆ ರೀ ಅವಂಗೆ. ಅಲ್ಲಿ ಬಂದು ಆ ಸ್ಟೂಲ್ ಮ್ಯಾಗ ಕುಂತು ಬಿಡ್ತಾನೆ ನೋಡಿರಿ. ಎಷ್ಟು ಕಿತಾಪತಿ ಮಾಡ್ತಾನೀಗ, ಭಾಳ ಖುಷಿ ಆಗುತ್ತೆ ರೀ ಅವಂಗೆ ಜಳಕ ಅಂದ್ರೆ. ನಾ ಇನ್ನೊಮ್ಮೆ ಈಗ ನಿಮ್ಗೆ ತಲೆ ಸ್ನಾನ ಹೆಂಗೆ ಮಾಡಿಸ್ತೇನೆ ಅನ್ನೋದು ಶೇರ್ ಮಾಡ್ತೇನೆ ರೀ. ಈಗ ಹಂಗೆ ಬಾಡಿ ಅಷ್ಟು ಸ್ನಾನ ಮಾಡಿಸೋದ್ರಿ.
ನೋಡಿರಿ, ನಾನಿಲ್ಲೇ ಹಿಮಾಲಯ ಬೇಬಿ ಸೋಪನ್ನು ಯೂಸ್ ಮಾಡ್ತೇನೆ. ಅವಂಗ ಹುಟ್ಟಿದಾಗಿಂದು ಅದನ್ನು ಯೂಸ್ ಮಾಡಾತೀನಿ. ಈಗ ನನ್ನ ಮಗಗೆ ಒಂದು ವರ್ಷದ ಮೇಲೆ ಐದು ತಿಂಗಳು ಆತ್ರಿ ಹುಟ್ಟಿ. ನೋಡಿರಿ, ರೆಡಿ ಆದ. ನೋಡಿರಿ, ಇಲ್ಲಿ ನಾನು ಅವಂಗ ಕ್ರೀಮ್ ಹಚ್ಚಾತೇನಿ. Baby cream, Himalaya baby cream ಹಚ್ತೇನೆ ರೀ ನಾನು ಅವಂಗ. ಇಡೀ ಬಾಡಿಗೆಲ್ಲ ಅಪ್ಲೈ ಮಾಡ್ತೇನೆ. ಅವ ಯಾವಾಗಲೂ ಸುಮ್ಮನೆ ಇರ್ತಾನೆ ರೀ. ಇವತ್ತು ಅದು ಕ್ಯಾಮ್ರಾ ಹಿಡ್ದೇವಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಇದು ಮಾಡಾತನ, ಕೈಯೆಲ್ಲ ತಗ್ಸೋದೆಲ್ಲ ಮಾಡಾತನ. ನಂದು ಏನೋ ಮಾಡಾತಾರ ಇವ್ರು ಅಂತೇಳಿ ಅವಂಗ ಖುಷಿ ಆಗತೈತ್ರಿ ಅದು. ಕಡಿಗೂ ಹಚ್ಕೋವಲ್ರಿ ಅವ, ಕುಂತ ಬಿಟ್ಟ ಎದ್ದು. ಮತ್ತು ಅದಕ್ಕೆ ಬೆನ್ನಿಗೆ ಹಚ್ಚಾತೇನೆ ನೋಡ್ರಿ. ಕೈಗೆ ಕಾಲಿಗೆ ಈಗ ಮೂಡ್ಗಾಳಿ ಇರೋದಕ್ಕೆ ಇವನ್ನೆಲ್ಲ ಹಚ್ಚಬೇಕಾಗತ್ತೆ ರೀ. ನೋಡ್ರಿ, ಪೌಡ್ರ್ ಹಚ್ಚಾತೇನೆ. ಇದಕ್ಕೂ ನಾನು ಹಿಮಾಲಯ ಬೇಬಿ ಪೌಡ್ರ ಯೂಸ್ ಮಾಡ್ತೇನೆ. ನೋಡಿರಿ, ಅದಕ್ಕೊಂದು ಡಬ್ಬಿ ಮಾಡೇನಿ, ಅದ್ರ ಹಾಕ್ಕೊಂಡು ಸ್ಪಾಂಜ್ ತೊಗೊಂಡು ಬಾಡಿಗೆಲ್ಲ ಅಪ್ಲೈ ಮಾಡ್ತೇನೆ. ಒಟ್ಟು ಅವ್ನ ಕೈಯಾಗ ಏನಾರು ಒಂದು ಬೇಕು ರೀ, ಇಲ್ದ್ರ ನಾ ಹಚ್ಚಿಸ್ಕೊಳ್ಳೋದೇ ಇಲ್ಲವ. ನೋಡಿರಿ, ಅಲ್ಲೆಲ್ಲ ಕಡೆ ಹಚ್ಬೇಕು ನಾವು. ಮುಖಕ್ಕಂತೂ ಹಚ್ಕೊಳಕ್ಕೆ ನಾಯಕಂತಾನೆ ನೋಡ್ರಿ ಅವ, ಒಳ್ಳೆ ಹಚ್ಕೊಳ್ಳೋದೇ ಇಲ್ಲ ಒಟ್ಟು. ಯಾಕೇನೋ ಗೊತ್ತಿಲ್ಲ, ಒಟ್ಟು ಅಳತಾನ ಅಲ್ಲಿ ಹಚ್ಚುವಾಗ. ನೋಡಿರಿ, ಬೆನ್ನಿಗೆಲ್ಲ ಹಚ್ಕೊಳತ್ತೇನೆ, ಕುತ್ತಿಗೆಗೆ ಎಲ್ಲ ಹಚ್ಚಿ ಮತ್ತೆ ಒರೆಸ್ಬೇಕು ರೀ ಅದನ್ನು. ಹಂಗೆ ಬಿಟ್ವಿ ಅಂದ್ರೆ ಮತ್ತೆ ಸೆಲಿತಾವು, ಬಿರುಕು ಬೀಳ್ತಾವೆ. ನೋಡಿರಿ, ಕಾಡಿಗೆ ಹಚ್ಚಾತೇನೆ ನಾನು. ಏನೋ ಮಾಡಾತ್ತಾರ ನನ್ನ ಅಂತೇಳಿ ಅವಂಗ ಅಳ ಅಳಾಕತ್ತಾನವ. ನೋಡ್ರಿ, ಈಗ ಹಂಗೆ ಹಾಕಾತೇನೆ. ಅವ್ನ ದಿನ ಒಂದು ರುಟೀನ್ ಐತ್ರಿ. ಏನಂದ್ರೆ ಹಿಂಗೆ ರೆಡಿ ಎಲ್ಲ ಆದಮೇಲೆ ಸೀದಾ ದೇವ್ರ ಮನೆಗೆ ಹೊಕ್ಕಾನ. ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡ್ತಾನೆ. ನೋಡ್ರಿ, ಅದು ಐತಿ ಈಗ. ನೋಡ್ರಿ, ಸೀದಾ ಅಲ್ಲೇ ಹೊಕ್ಕಾನ. ಅಲ್ಲಿ ಅಮ್ಮಾರು ಅದಾರ, ಈ ಬತ್ತಿ ಹಚ್ಕೊತಾನ. ಅವ್ನ್ಗೆ ಈ ಬತ್ತಿ ಅಂದ್ರೆ ಭಾಳ ಇಷ್ಟ ರೀ. ನೋಡ್ರಿ, ಈ ಥರ ನಮಸ್ಕಾರ ಮಾಡ್ತಾನೆ. ಇಲ್ಲಿ ನಮ್ದು ಪರೋಟ ನೋಡೋಣ ಬರ್ರಿ. ಈಗ ಆಲೂಗಡ್ಡೆ ಕುದ್ದಾವ. ಈಗ ಇವನ್ನ ಸಿಪ್ಪಿ ಸುಲ್ಕೋಬೇಕ್ರಿ. ಅವ್ನ ಮೊದ್ಲು ಒಂದು ಪ್ಲೇಟ್ನಾಗ ತಕ್ಕೋಬೇಕು. ಜಾಸ್ತಿ ನೀರು ಇರಬಾರ್ದವು. ಒಂದೇ ವಿಜಿಲ್ ಹೊಡೆಸ್ಕೊಂಡೇನು ನೋಡ್ರಿ.
ನೋಡ್ರಿ, ಈ ಥರ ಸಿಪ್ಪಿ ಸುಲ್ಕೋಬೇಕು. ನೋಡ್ರಿ, ಇಲ್ಲಿ ನಮ್ಮ ತಿಶು ಏನೋ ಮಾಡಾತ್ತಾರ ಅವ್ರು ಅಂತೇಳಿ ಹೆಂಗೆ ಕುಂತಾನ. ಒಟ್ಟೆಲ್ಲ ನೋಡ್ತಾನೆ ರೀ ಅವ, ನಾವು ಏನು ಮಾಡ್ತೀವಿ ಏನು ಬಿಡ್ತೇವೆ ಅಂತೀವಿ. ಈಗ ನೋಡ್ರಿ, ಎಲ್ಲ ಆಲೂಗಡ್ಡೆ ಸುಲಿದಾದ್ಮೇಲೆ ಸ್ಮ್ಯಾಶ್ ಮಾಡ್ಕೊಳತ್ತೇವೆ ನೋಡ್ರಿ. ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಆಗ್ಬೇಕದ, ಗಂಟಿರಬಾರ್ದು ರೀ. ಈಗ ನೋಡ್ರಿ, ಒಂದು ಬಾಳ್ಗೆ ಒಳಗೆ ಎಣ್ಣೆ ಹಾಕೀವಿ ಒಂದು ಎರಡು ಸ್ಪೂನ್ ಅಷ್ಟು. ನೀವು ಖಾರ ಎಷ್ಟು ಬೇಕಷ್ಟು ನಾವು ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಥರ ಅದನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಎಣ್ಣೆಯಾಗ. ಈಗ ಏನು ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡೇವಲ್ರಿ, ಅದನ್ನು ಹಾಕ್ಕೋಬೇಕೀಗ. ನೀವು ಬೇಕಂದ್ರೆ ಉಪ್ಪು ಹಾಕ್ಕೋಬೋದು ರೀ, ಖಾರದಾಗ ಏನಾರ ಕಡಿಮೆ ಹಾಕಿದ್ರೆ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಈ ಥರ ಮಿಕ್ಸ್ ಮಾಡ್ಕೋಬೇಕು, ಪೂರ್ತಿ ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ಆಗೈತಿ. ಈಗ ಮಾಡೋದು ಹೆಂಗೆ ಅನ್ನೋದು ನೋಡೋಣ ಬರ್ರಿ. ಮೊದ್ಲೇಕ ಇಲ್ಲಿ ನಾ ಮೈದಾ ಹಿಟ್ಟು ನಾದ್ಕೊಂಡಿದ್ನೆಲ್ಲ, ಅದನ್ನು ಈ ಥರ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಿಂದ ಅದು ಆಲೂ ಏನು ಮಸಾಲೆ ಮಾಡ್ಕೊಂಡೇವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೋಬೇಕು. ಫೋಲ್ಡ್ ಈ ಥರ ಫೋಲ್ಡ್ ಮಾಡಿ ಮ್ಯಾಲೆ ಬಂದಿದ್ದು ಸ್ವಲ್ಪ ತೆಗಿಬೇಕು. ತೆಗೆದು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಾಡೋದು ನೋಡಿರಿ. ತುಂಬ ಸುಲಭ ರೀ ಇದನ್ನು ಮಾಡೋದು. ನೀವು ಒಂದು ಸಲ ನಿಮ್ಮನ್ನ ಟ್ರೈ ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿರುತ್ತಿದು ನೋಡಿರಿ. ತವಾ ಇಟ್ಟೇನು ಕಾಯಕ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಬೇಯಿಸೋದು. ಮ್ಯಾಗ ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಚೋದು. ಇವನ್ನ ಎಣ್ಣೆಯಾಗ ಮಾಡ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗುತ್ತೆ. ಹಿಟ್ಟಾದ್ರೆ ಚೆನ್ನಾಗಿ ಬರಲ್ಲ ಬಾಯಾಗ. ಹೋಳ್ಗೆ ಥರನ ಮಾಡ್ಬೇಕ್ರಿ ಇವನು. ಖಾರ ಉಪ್ಪು ಜಾಸ್ತಿ ಆದ್ರೆ ಟೇಸ್ಟ್ ರೀ ಇವು. ಭಾರಿ ಸಖತ್ ಇರ್ತೈತೆ ರೀ ಫ್ರೆಂಡ್ಸ್. ನಿಮ್ಮ ಮನ್ಯಾಗೂ ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ಹೆಂಗೆ ಬಂದಿತ್ತು ಅಂತೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಈ ಥರ ಎರಡು ಕಡೆ ಬೇಯಿಸ್ಕೋಬೇಕು ನೋಡಿರಿ. ನಾನಿಲ್ಲೇ ಇನ್ನೊಂದು ಮಾಡಿ ತೋರಿಸ್ತಾ ಇರ್ತೇನೆ ನೋಡಿರಿ. ಈ ಥರ ಲಟ್ಟಿಸ್ಕೋಬೇಕು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ನಿಮ್ಮ ಮನ್ಯಾಗ. ತುಂಬ ಸುಲಭ ರೀ, ಏನು ಕಷ್ಟ ಇಲ್ಲ ನೋಡಿರಿ. ಈ ಥರ ಬಂದಾವೆ, ಹೋಳ್ಗೆ ಥರನ ಅದಾವೆ ನೋಡಿರಿ. ನಾನು ನಿಮ್ಗೆ ತೋರ್ಸಾತೇನೆ ನೋಡಿರಿ, ಎಷ್ಟು ಸಾಫ್ಟಾಗ್ಯದಾವೆ, ಸುಡ ಆತೈತ್ರಿ ಅದು. ಹಂಗಾಗಿ ಹಿಡ್ಯಾಕಾಗಲ್ದು ನೋಡ್ರಿ, ಅಷ್ಟು ಸಾಫ್ಟ್ ಬಂದವು. ಇದು ಕಾಂಬಿನೇಷನ್ ಅಂದ್ರೆ ಮೊಸರು ನೋಡ್ರಿ, ಗಟ್ಟಿ ಮೊಸರು ತುಂಬ ಟೇಸ್ಟ್ ಆಗತ್ತೆ.
ನೋಡಿ ಫ್ರೆಂಡ್ಸ್, ನೀವು ಒಂದ್ಸಲ ನಿಮ್ಮನ್ನ ಟ್ರೈ ಮಾಡಿರಿ, ಹೆಂಗಿತ್ತಂತಂದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ತ್ರಿಶೂಲ್ ಇವತ್ತು ಹೆಂಗೆ ಸ್ನಾನ ಮಾಡ್ತಾನ, ಮತ್ತು ಹೆಂಗೆ ರೆಡಿ ಆಕ್ಕನ, ಮತ್ತು ಆಮೇಲೆ ಅವ್ನು ರೆಡಿ ಆದಮೇಲೆ ಅವ್ನು ದೇವ್ರ ಅಂತೇಳಿ ಹೋಗಿ ಸಾಮಾಡು ಅಂತೇಳಂದ್ರೆ ಸಾಮಾಡಿ ಮತ್ತು ವಿಭೂತಿ ಹಚ್ಚಂತಾನ. ವಿಭೂತಿ ಅಂದ್ರೆ ಭಾಳ ಇಷ್ಟ ಅವಂಗೆ, ವಿಭೂತಿ ಹಚ್ಕೊತಾನ. ಮತ್ತು ಅಷ್ಟು ದಿನ ಇರೋದ ರೀ ಡೈಲಿ ರುಟೀನ್ ಅವಂದು. ಇನ್ನೊಂದು ದಿನ ನಾನು ನಿಮ್ಗೆ ಅವಂದು ಡೈಲಿ ರುಟೀನ್, ಅವ್ನ್ಗೆ ನಾನು ಏನು ಊಟ ಮಾಡಿಸ್ತೇನೆ, ಏನು ನಾಷ್ಟ ಮಾಡಿಸ್ತೇನೆ, ಬೆಳಿಗ್ಗೆಯಿಂದನೂ ನೈಟ್ವರೆಗೂ ನಾನು ನಿಮ್ಮ ಜೋಡಿ ಒಂದು ವಿಡಿಯೋನ ಶೇರ್ ಮಾಡ್ಬೇಕಂತ ಅಂದ್ಕೊಂಡೇನಿ. ನನಗೆ ಕಮೆಂಟ್ ಮೂಲಕ ಹೇಳ್ರಿ, ನಾನು ಖಂಡಿತ ಶೇರ್ ಮಾಡ್ಕೊತೀನಿ ನನ್ನ ಮಗನ ರುಟೀನನ್ನು.